ವತಿಯಿಂದ ನಾವೊಂದು ಪ್ರೆಸ್ ಮೀಟ್ ಕರೆದದ್ದು ಕಾರಣ ಏನಪ್ಪ ಅಂದ್ರೆ, ಪ್ರತಿಯೊಂದು ಸಲ ನಮ್ಮ ದಲಿತರ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ. ಏನು ಅನ್ಯಾಯ ಆಗ್ತದಪ್ಪ ಅಂದ್ರೆ, ಬಾಬಾ ಸಾಹೇಬರು ಸ್ಟ್ಯಾಚು ಉದ್ಘಾಟನೆ ಮಾಡಿ ಎರಡು ಸಾವಿರದ ಹದಿನೆಂಟನೇ ಇಲೆಕ್ಷನ್ಗಿಂತ ಮುಂಚಿತ ಉದ್ಘಾಟನೆ ಆಗಿತ್ತು. ಇವತ್ತ ಇಲೆಕ್ಷನ್ ಆಗಿ ಎರಡು ವರ್ಷ ಮುಗಿದ ಅವಧಿ ಆದ್ರೂ ಬಾಬಾ ಸಾಹೇಬ್ ಸ್ಟ್ಯಾಚು ಇನ್ನ ಪೂರ್ಣ ಆಗಿಲ್ಲ. ಯಾಕಾಗಿಲ್ಲಪ್ಪ ಅಂತೇಳಿ ನಾವು ಫೇಸ್ಬುಕ್ ಲೈವ್ ವಿಡಿಯೋ ಮುಖಾಂತರ ಮಾತಾಡಿ ಮತ್ತು ಕೆಲವೊಂದು ನಮ್ಮ ನ್ಯೂಸ್ ಮುಖಾಂತರ ಮಾಡಿ ಆಫೀಸರ್ ತಿಳಿಸಿದ್ರು ಇನ್ನೂ ಕೆಲಸ ಫೌಂಡೇಶನ್ ಸ್ಪೀಡ್ ಮಾಡಿದ್ರು. ಫೌಂಡೇಶನ್ ಸ್ಪೀಡ್ ಮಾಡಿ ಅದಕ್ಕೆ ಅಲ್ಲೇ ನಿಂದ್ರಿಸ್ಯಾರ ಈಗ. ಮತ್ತು ಎರಡು ಸಾವಿರದ ಹದಿನೆಂಟರ ಇಲೆಕ್ಷನ್ ಮುಗಿದ ಬಳಿಕ ನಾವು ಆಫೀಸರಿಗೆ ಕೇಳಿದೆವು, ಮುನ್ಸಿಪಾಲ್ಟಿ ಅವ್ರಿಗೆ ಕೇಳಿದೆವು. ಅವ್ರು ಹೇಳಿದ್ರು ಗುಲ್ಬರ್ಗದಾಗ ಟ್ಯಾಚು ತಯಾರಾಗಿ ನಿಂತದ, ಇಲ್ಲಿ ಇಂಡಿಯಾ ಪೂರ್ವಸಭೆಯ ಕೆಲಸ ತಯಾರಾಯ್ತಪ್ಪ ಅಂದ್ರೆ ಟ್ಯಾಚು ಬರ್ತದೆ ಅಂತೇಳಿ ನಮಗೆ ಕೆಲವೊಬ್ರು ಆಫೀಸರ್ಗಳು ವಿಷಯ ಮುಟ್ಟಿಸಿದ್ರು ಸರ್. ಆಯ್ತಂತೇಳಿ ನೋಡಿದೆವು ನಾವೀಗ. ನಿಮಗೆಲ್ಲ ಮೀಡಿಯಾದ ಮುಖಾಂತರ ಮೀಡಿಯಾದವ್ರಿಗೆ ಎಲ್ಲರಿಗೂ ಗೊತ್ತದ, ಕೆಲಸ ನಿಂತು ಬಿಟ್ಟದ. ಕೆಲಸ ನಿಂತದಪ್ಪ ಅಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದಾಗಿ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಸಚಿವರು ಹೇಳಿದಾಗ ನಾಲ್ಕು ಸಾವಿರದ ಐದುನೂರ ಐವ ಐ ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ನಮ್ಮ ಇಂಡಿಗೆ ಅನುದಾನ ಬಂದಂತೇಳಿ ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ನಂದೊಂದು ಏನು ವಿಷಯ ಅದಪ್ಪ ಅಂದ್ರೆ, ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ಬಂದಳಗಿ ನಮ್ಮ ದಲಿತ ಸಮಾಜಕ್ಕೆ ಒಂದು ಐದಾರು ಕೋಟಿ ರೂಪಾಯಿ ಇಲ್ಲ ಅಂತೇಳಿ ನಾನು ನಾನು ಸೀದಾ ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಸ ಇಲ್ಲಿದ್ದ ಅಧಿಕಾರಿಗಳು ನನ್ನೊಂದು ಪ್ರಶ್ನೆ ಅದ. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಸಂವಿಧಾನ ಬರೆದವರು. ಇವತ್ತು ನಾವು ಕೂತು ಮಾತಾಡೋದು, ಇಲ್ಲಿ ನೀವೆಲ್ಲ ಪತ್ರಕರ್ತರು ಬಂದಿರಪ್ಪ ಅಂದ್ರೆ ಅದು ಬಾಬಾ ಸಾಹೇಬ್ರ ಸಂವಿಧಾನ ಮುಖಾಂತರ ನೀವು ಬರಿತೀರಿ. ಮತ್ತು ಇವ್ರು ಮುಖ್ಯಮಂತ್ರಿ ಒಂದು ಗ್ರಾಮ ಪಂಚಾಯತಿ ಹಿಡ್ಕೊಂಡು ಒಂದು ರಾಷ್ಟ್ರಪತಿ ತನ ಅಧಿಕಾರ ಆಗೋದು ಬಾಬಾ ಸಾಹೇಬ್ರು ಕೊಟ್ಟದು. ಬಾಬಾ ಸಾಹೇಬ್ರಿಗೆ ಅನ್ಯಾಯ ಐತಪ್ಪ ಅಂದ್ರೆ ಅದು ತಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇಲ್ಲ. ಅದಕ್ಕೆ ದಯವಿಟ್ಟು ದಲಿತ ಅಟ್ಟೆ ಹೋರಾಟ ಮಾಡ್ಬೇಕಂತ ಏನಿಲ್ಲ, ಬಾಬಾ ಸಾಹೇಬ್ರಿಗೆ ಎಲ್ಲಾ ಸಮಾಜ ಸಮಾನತೆವಾಗಿ ನೋಡ್ಕೊಂಡು ಹೋಗ್ಯಾರ. ಅದಕ್ಕೆ ದಯವಿಟ್ಟು ಇವತ್ತು ಪ್ರೆಸ್ ಮೀಟ್ ಮಾಡೋದು ಏನಪ್ಪ ಅಂದ್ರೆ, ಇನ್ನ ನಮ್ಮ ಸಮಾಜದವರಿಗೆ ಏನೋ ಕೆಲವು ಸಂಘಟನೆಗಳನ್ನ ನಾವು ತಿಳಿಸಿಲ್ಲ. ಇವತ್ತು ನಮ್ಮ ಸಂಘಟನೆ ಮುಖಾಂತರ ಮಾಡತ್ತಿದ್ವು. ಅವ್ರಿಗೆ ಮೊನ್ನೆ ಒಂದು ಲೈವ್ ಮುಖಾಂತರ ಮತ್ತು ಒಂದು ನ್ಯೂಸ್ ಮುಖಾಂತರ ಅವ್ರಿಗೆ ತಿಳಿಸಿದೆವು ನಾವು, ಸರ್ ಅದು ಜಲ್ದಿ ಚಾಲೂ ಆಗಬೇಕು, ಹದಿನೈದು ಇಪ್ಪತ್ತೈದು ದಿನ ನಿಮ್ಗೆ ಟೈಮ್ ಕೊಡ್ತೇವೆ ಹೇಳಿ. ಬಹುತೇಕ ಒಂದು ಇಪ್ಪತ್ತು ದಿವಸ ಆಯ್ತು ಅದು.
ಈಗ ನಾವು ರೋಡಿಗೆ ಇಳಿಬೇಕಂತೇಳಿ ನಾವೆಲ್ಲರೂ ಮುತ್ತಿ ಹಾಕಬೇಕು ಆಫೀಸ್ಗಳಿಗೆ ಅಂತೇಳಿ ನಾವು ಒಂದು ನಿರ್ಣಯ ಮಾಡಿದೇವ್ರಿ. ಆದ್ರೆ ಏನಾಗ್ತದ ನೋಡಪ್ಪ, ರಾಜಕೀಯ ಮುಖಾಂತರ ರಾಜಕೀಯ ಮಾಡ್ತಾರ ಇವ್ರು ಅಂತೇಳಿ ಅನಿಸ್ತಂತೇಳಿ ನಿಮ್ಮ ಮೀಡಿಯಾದ ಮುಖಾಂತರ, ಪ್ರೆಸ್ ಮೀಟ್ ಮುಖಾಂತರ ಇವತ್ತೇನು ಹೇಳಕ್ ಬಯಸ್ತೀನಪ್ಪ ಅಂದ್ರೆ, ಅವ್ರಿಗೆ ಇನ್ನೂ ಹದ್ ಇಪ್ಪತ್ತೈದು ದಿನ ಒಂದು ತಿಂಗಳು ಟೈಮಿಂಗ್ ಕೊಡ್ತೀನಿ ಸರ್. ಕೆಲಸ ತಾತ್ಕಾಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮತ್ತು ಬುದ್ಧ ವಿಹಾರ ಬುದ್ಧ ವಿಹಾರ ವಿಷಯ ಹೇಳ್ತೀನಿ ನಿಮ್ಗೆ. ಬುದ್ಧ ವಿಹಾರ ವಿಷಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೊಮ್ಮಗ ಭೀಮರಾವ್ ಅಂಬೇಡ್ಕರ್ ಸಾಹೇಬ್ರ ಬಳಿ ಇವ್ರಿಗೆ ಕರ್ಕೊಂಡು ಹೋದವ್ ನಾನೇ. ಒಯ್ದು ಮೀರಾತಾಯಿ ಅಂಬೇಡ್ಕರ್ ಅವರು, ರಮಾಬಾಯಿ ಮೀರಾತಾಯಿ ಅಂಬೇಡ್ಕರ್ ಬಾಬಾ ಸಾಹೇಬ್ ಸೊಸಿಗೆ ಒಯ್ದು ಅಲ್ಲಿ ಬಾಬಾ ಸಾಹೇಬ್ರು ಇರುವ ಮನಿ ಒಳಗ ಅಲ್ಲಿ ಒಯ್ದು ಇವ್ರಿಗೆಲ್ಲ ಕರ್ಕೊಂಡು ಒಯ್ದು ಅಲ್ಲಿ ಹೋಗಿ ಮೀರಾತಾಯಿ ಅಂಬೇಡ್ಕರ್ ಆಶೀರ್ವಾದ ಮಾ ತಗೊಂಡು ಒಂದು ಇಂಥ ಹಿಂಗೆ ಬುದ್ಧ ವಿಹಾರ ನಮ್ಗೆ <clears throat> ಉದ್ಘಾಟನೆ ಮಾಡ್ಬೇಕಂತೇಳಿ ಭೀಮರಾವ್ ಅಂಬೇಡ್ಕರ್ ಸಾಹೇಬ್ರಿಗೆ ಭೇಟಿಯಾಗಿ ಹೇಳಿದ್ರೆ ಆಯ್ತ್ರಿ ಅಂತ ಹೇಳಿದ್ರು. ನೀವು ಹ್ಯಾಂಗೆ ಮಾಡ್ತೀರಿ ಅಂತ ಕೇಳಿದ್ರು ಅವರು. ಇಲ್ರಿ, ನಾವು ಮಹಾರಾಷ್ಟ್ರ ಟೈಪ್ ಬೇಕಂತೇಳಿ ನಮ್ಮಲ್ಲಿ ಕಾಂಗ್ರೆಸ್ ಲೀಡರ್ ಹೇಳಿದ್ರು. ನೋಡ್ರಪ್ಪ, ಅದು ವಜ್ಜ ಹೋಗ್ತದೆ ಮಹಾರಾಷ್ಟ್ರ <clears throat> ಇದು ಡಿಸೈನ್ ಅಂದ್ರೆ, ಇಲ್ಲಿ ನಮ್ಗೆ ಹಾಗೆ ಬೇಕು ಅಂತಂದ್ರು. ಮ ಇಂಜಿನಿಯರ್ ಕೊಟ್ರು ಅವರು, ಕಾಂಟ್ರಾಕ್ಟರ್ ನಾವೇ ತಂದು ಕೊಟ್ಟೆವು ಮಹಾರಾಷ್ಟ್ರದ್ದು. ಕೆಲಸ ನಡೀತು. ಎರಡು ಸಾವಿರದ ಬಹುತೇಕ ಹದಿನಾರನ ಹದಿನೇಳರದಾಗ ಅದು ಬಹುತೇಕ ಒಂದು ಹತ್ತು ವರ್ಷ ಅಲ್ಲಿಗೆ ಬತ್ತಿರೋದು. ಆ ಕೆಲಸ ಅಲ್ಲಿಗೆ ನಿಂತದ. ಅದಕ್ಕೆ ದಲಿತರಿಗೆ ಅನುದಾನ ಇಲ್ಲೇನು? ನಾನು ಕಾಂಗ್ರೆಸ್ ಒಂದು ಪ್ರಶ್ನೆ ಅದ. ನಾವು ದಲಿತರ ಸಿದ್ಧಾಂತ ಮೇಲೆ ನಡೆಯೋರು ಅಂತೇಳಿ ಕಾಂಗ್ರೆಸ್ ಪಕ್ಷ ಹೇಳ್ತದ. ಆದ್ರೆ ಇಲ್ಲಿ ದಲಿತರಿಗೆ ಅನ್ಯಾಯ ಆಗ್ತದೆ ಇಂಡಿ ತಾಲೂಕಿನಾಗ. ಈಗ ನೋಡ್ರಿ ನೀವು, ನಮ್ಮ ಬಂಜಾರ ಸಮುದಾಯ ಸಮುದಾಯ ಭವನ ಆಯಿತು, ಅದು ಬುದ್ಧವಿಹಾರಕ್ಕಿಂತ ಹಿಂದೆ ಒಂದು ಅದು ಆಯಿತು. ಮೇಘಾ ಮಾರ್ಕೆಟ ಅದ್ರ ಹಿಂದಿನ ಬಂದು ಮೇಘ ಇಂಥ ದೊಡ್ಡ ಮೇಘಾ ಮಾರ್ಕೆಟ್ ಆಯಿತು. ಮ ಬುದ್ಧವಿಹಾರ ಯಾಕೆ ಆಗಲಿಲ್ಲ? ಅದು ನಮಗೆ ಪ್ರಶ್ನೆ ಬೇಕು. ಮತ್ತು ಇಲ್ಲಿ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗಳಿಗೆ ತಿಂಗಳಿಗೊಮ್ಮೆ ಬದಲಿ ಆತರ, ನಮಗೆ ಗೊತ್ತಿಲ್ರಿ ಅಂತ ಹೇಳ್ತಾರೆ ಬಂದವರು. ಈಗ ಬಂದವ್ರು ನಮಗೆ ಗೊತ್ತಿಲ್ರಿ ಅಂತ ಹೇಳ್ತಾರ. ನಾವು ಇನ್ನ ಈಗನೂ ಫೋನ್ ಹಚ್ಚೋರು, ಅವ್ರು ಫೋನ್ ರೆಸ್ಪಾನ್ಸ್ ಮಾಡಿಲ್ಲ. ಆಫೀಸರೇ ರೆಸ್ಪಾನ್ಸ್ ಮಾಡ್ಲಿಕ್ಕಪ್ಪ ಅಂದ್ರೆ ನಾವು ನ್ಯಾಯ ಕೇಳೋದು ಯಾರ ಬಲ್ಲಿ? ಅದಕ್ಕೆ ದಯವಿಟ್ಟು ನಂದೊಂದು ಏನು ವಿನಂತಿ ಇದಪ್ಪ ಅಂದ್ರೆ, ನಿಮ್ಮ ಮೀಡಿಯಾದ ಮುಖಾಂತರ ಹೇಳ್ತೇವೆ, ಒಂದು ತಿಂಗಳು ಟೈಮ್ ಕೊಡ್ತೇವೆ ಸರ್ ನಾವು. ಒಂದು ತಿಂಗಳದ ಬುದ್ಧಿವರ ಕೆಲಸ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೆಲಸ ಸ್ಟಾರ್ಟ್ ಆಗ್ಲಿಕ್ಕಪ್ಪ ಅಂದ್ರೆ ನಾವು ಶಾಸಕರಿಗೆ ಮುತ್ತಿಗೆ ಹಾಕ್ತೇವು ಮತ್ತು ಆಫೀಸರ್ಗಳಿಗೆ ಮುತ್ತಿಗೆ ಹಾಕೋ ಕೆಲಸ ನಾವು ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾವು ಬೆಳಗಾವಿ ವಿಭಾಗೀಯ ಅಧ್ಯಕ್ಷ ನಾನು ನಾಗೇಶ್ ತಿಳ್ಕ ಅಂತೇಳಿ ನಾವು ಹಾಕ್ಲಿಕ್ಕೆ ನಾವು ತಯಾರಿದ್ದೆವು. ನಂದು ಒಬ್ಬನೇ ಸಂಘಟನೆ ಅಲ್ಲ, ನಾ ಅನೇಕ ನಮ್ಮ ಸಮಾಜ ಸಂಘಟನೆದವರಿಗೆ ಮತ್ತು ರಕ್ಷಣೆ ಸಂಘಟನೆ ಅದಾರ, ಎಲ್ಲ ಸಮಾಜದವ್ರ ಸಂಘ ಅವ್ರ ಜೋಡಿ ಚರ್ಚೆ ಮಾಡಿ ಎಲ್ಲ ಸಮಾಜದವ್ರಿಗೆ ತಗೊಂಡು ನಾವು ಅವ್ರ ಶಾಸಕರಿಗೆ ಮತ್ತು ಆಫೀಸರ್ಗೆ ಮುತ್ತಿ ಹಾಕೋ ಕೆಲಸ ನಾವು ಮಾಡಬೇಕಾಗ್ತದ. ಇನ್ನೊಂದು ಅಲ್ಲಿ ಕೆಲಸ ನಿಂತದ.
ಕೆಲಸ ನಿಂತು ಬಳಕ ಅಂದ್ರೆ ಅಲ್ಲಿ ಯಾರು ಕಾಂಟ್ರಾಕ್ಟರ್ ನಂಗೆ ಗೊತ್ತಿಲ್ಲ. ಒಂದು ತಿಂಗಳು ದೀಡ್ ತಿಂಗಳು ಆಯ್ತು ಇವತ್ತು ಕೆಲಸ ನಿಂತು. ಆ ಕೆಲಸ ಮಳೆ ಜಂಗ್ ಹಿಡ್ಲಿಕತ್ತಾವ ಸ್ಟೀಲ್ಗಳು, ನೀವು ನೋಡ್ಬೇಕು. ಆ ಕೆಲ್ಸಕ್ಕ ಕೆಲಸ ನಿಂದ್ರದಿತ್ತಪ್ಪ ಅಂದ್ರೆ ಅಷ್ಟ ಸ್ಟೀಲಿಗೆ ಕಲರ್ ಬರ್ತದ, ಆ ಕಲರ್ ಹೊಡಿಬೇಕು, ಕ್ಯೂರಿಂಗ್ ಕರೆಕ್ಟ್ವಾಗಿ ಮಾಡ್ಬೇಕು. ಅದು ಬಾಂಧಕಾಮ ಮಾಡ್ರ, ಪ್ಲಾಸ್ಟರ್ ಮಾಡ್ರ, ಅದು ಮಾಡೋದ್ ಬಳಿಕ ತಿಂಗಳೆಲ್ಲ ಹದಿನೈದು ಇಪ್ಪತ್ತು ದಿನದಾಗ ಅದು ಏನು ಕೆಲಸ ಪ್ರೊಸೀಜರ್ ಮಾಡ್ಬೇಕು. ಟೈಲ್ ಹಚ್ತಾರೋ ಏನು ಹಚ್ತಾರೋ ಎಲ್ಲ ಪ್ರೊಸೀಜರ್ ಮಾಡಬೇಕು. ಅವು ಒಣಗಿ ಹೋಗ್ತಾವ. ದಯವಿಟ್ಟು ನನ್ನ ಇಷ್ಟೇ ಉದ್ದೇಶ, ಇದ್ರಾಗ ಯಾವುದು ರಾಜಕಾರಣ ಇಲ್ಲ. ದಲಿತರಿಗೆ ಪದೇ ಪದೇ ಅನ್ಯಾಯ ಆಗ್ತದ. ಯಾರು ಧ್ವನಿ ಎತ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಬಾಬಾ ಸಾಹೇಬ್ ಕಾಲ ಧ್ವನಿ ಎತ್ತಿದೇವು, ನಮಗೆ ಇಲ್ಲಿ ಕೂತು ಮಾತಾಡೋದು ಅಧಿಕಾರ ಕೊಟ್ಟದು ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಮೇಲೆ ನಡೆಯೋರು. ಒಂದು ತಿಂಗಳ ಟೈಮಿಂಗ್ ಕೊಡ್ತೇವೆ. ಒಂದು ತಿಂಗಳದಾಗ ಎರಡು ಕೆಲಸ ಚಾಲು ಆಗಲಿಲ್ಲ, ಆಫೀಸರ್ನು ಮುತ್ತಿ ಹಾಕ್ತೇವೆ, ಹೆಸರಂತರಗೌಡರು ಎಲ್ಲಿದ್ದರು ಅವ್ರಿಗೆ ಹೋಗಿ ಅಲ್ಲಿ ಮುತ್ತಿ ಹಾಕ್ತೇವೆ ಅಂತೇಳಿ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳಕ್ ಬಸ್ತೀನಿ. ಎಲ್ಲರಿಗೂ ನಮಸ್ಕಾರ.